ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ಮಲಗಿರಬೇಕಾದರೆ ಕೀರ್ತಿಯ ವಾಯ್ಸ್ ಕೇಳುತ್ತದೆ. ಲಕ್ಷ್ಮಿ, ನನ್ನ ವಯಸ್ಸನ್ನು ನನಗೆ ಬಿಟ್ಟುಕೊಡು, ಬಾ ಲಕ್ಷ್ಮಿ ಬಾ ಅಂತ ಹೇಳಿ ಸಡನ್ನಾಗಿ ಎಚ್ಚರ ಆಗಿ ಲಕ್ಷ್ಮಿ ನಿಧಾನವಾಗಿ ಎದ್ದು ಹೋಗುತ್ತಾಳೆ. ಕೀರ್ತಿ ಜೊತೆ ಮಾತನಾಡುತ್ತಾ ಇರತಾ ಹೋಗುತ್ತಾಳೆ. ಸಡನ್ನಾಗಿ ಕಾವೇರಿನೂ ಎದ್ದೊಳುತ್ತಾಳೆ. ಇದೇನು ಇಷ್ಟೊತ್ತಿನಲ್ಲಿ ಲಕ್ಷ್ಮಿ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿ ಹೋಗಬೇಕಾದ್ರೆ ಕೀರ್ತಿ ಬಟ್ಟೆ ಹಾಕಿಕೊಂಡು ಲಕ್ಷ್ಮಿ ಕೀರ್ತಿ ಥರನೇ ಆಡುತ್ತಾ ಇರುತ್ತಾಳೆ, ಡ್ಯಾನ್ಸ್ ಮಾಡುತ್ತಾ ಇರುತ್ತಾಳೆ. ಅದನ್ನು ನೋಡಿ ಕಾವೇರಿ ತುಂಬ ಶಾಕ್ ಆಗುತ್ತಾಳೆ. ಇದೇನು ಕೀರ್ತಿ ದೆವ್ವ ಲಕ್ಷ್ಮಿ ಮೇಲೆ ಬಂದಿದೆಯಾ, ಏನಾಗ್ತಾ ಇದೆ ಇಲ್ಲಿ, ಅವಳು ಸತ್ತಿದ್ದಾಳಾ ಇಲ್ವಾ ಅಂತ ಇನ್ನೊಮ್ಮೆ ಸರಿಯಾಗಿ ನೋಡಬೇಕಾದರೆ ಅವಳು ಕೀರ್ತಿ ಆಗಿರುವುದಿಲ್ಲ, ಲಕ್ಷ್ಮಿ ಆಗಿರುತ್ತಾಳೆ. ಅಯ್ಯೋ, ಈ ಕೀರ್ತಿ ಸತ್ತಿ ದೆವ್ವ ಆಗಿ ಬಂದಿದ್ದಾಳೆ ಅನಿಸತ್ತೆ ಅಂತ ಹೇಳಿ ತುಂಬ ಹೆದರಿಕೆಯಿಂದ ಇರುತ್ತಾಳೆ ಲಕ್ಷ್ಮಿ. ಇಲ್ಲ, ಅತ್ತೆ ಬಾಯಿ ಬಿಡಿಸಲೇಬೇಕು, ಏನು ಸತ್ಯ ಅಂತ ಹೇಳಿ ನಾನು ತಿಳಿದುಕೊಳ್ಳಲೇಬೇಕು ಅಂತ ಹೇಳಿ ಪಣ ತೊಟ್ಟಿರುತ್ತಾಳೆ. ಕೀರ್ತಿನೇ ನಿಜವಾಗಲೂ ಸತ್ತು ದೆವ್ವ ಆಗಿ ಲಕ್ಷ್ಮಿ ಮೇಲೆ ಸೇರಿದ್ದಾಳ ಅಥವಾ ಲಕ್ಷ್ಮಿ ಸತ್ಯ ತಿಳಿಯಲು ಕೀರ್ತಿ ದೆವ್ವ ಆಗಿ ನನ್ನ ಮೇಲೆ ಸೇರಿದ್ದಾಳೆ ಅಂತ ಹೇಳಿ ಅವರ ಅತ್ತೆ ಬಾಯಿಂದ ನಿಜ ಹೊರಡಿಸುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.